ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಬರೋ ರಕ್ಷಾಬಂಧನಕ್ಕೆ ನಾನು ಏನು Sweet ಮಾಡಲಿ ಅಂತ ಹೇಳಿ ಯೋಚನೆ ಮಾಡತ್ತಿದ್ದೆ ರೀ. ಆದ್ರೆ ಅದೇನಿರಬೇಕು, ಮೈದಾ ಹಿಟ್ಟಿಂದ ಇರಬಾರ್ದು, ಗೋಧಿ ಹಿಟ್ಟಿನಿಂದನೇ ಮಾಡ್ಬೇಕಂತ ಹೇಳಿನೂ ಮಾಡಿದ್ದೆ. ಮತ್ತು ಈಗಂತೂ ಉಂಡಿ, ಚೂಡ, ಚಕ್ಲಿ, ಕರ್ದಂಟು ಎಲ್ಲ ತಿಂದನು ಬೇಜಾರಾಗಿತ್ತು ರೀ. ಹಂಗಿತ್ತಂದ್ರೆ ನಾನು ಗೋಧಿ ಹಿಟ್ಟಿನಿಂದನೇ ಒಂದು ಸ್ವೀಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈ ಬರೋ ರಕ್ಷಾಬಂಧನಕ್ಕೆ ಈ ಸ್ವೀಟನ್ನು ನೀವು ಖಂಡಿತನೂ ಟ್ರೈ ಮಾಡಿ ನೋಡಿ. ಈಗ ಪಾತ್ರೆಗೆ ನಾನಿಲ್ಲಿ ಈ ಬಟ್ಲೆ 2 ಬಟ್ಲಾಗಷ್ಟ ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ ರೀ. ಇದಕ್ಕೊಂದು 3 ಸ್ಪೂನಾಗಷ್ಟೇ ತುಪ್ಪನ ಹಾಕ್ತಾಯಿದ್ದೀನಿ ನೋಡಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನಾನು ಮೈದಾ ಹಿಟ್ಟು ಬೇಡ ಅಂತ ಹೇಳಿ ಗೋಧಿ ಹಿಟ್ಟಿನಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇಲ್ಲ ನಮಗೆ ಮೈದಾ ನಡೀತದಂದ್ರೆ ನೀವು ಇದನ್ನು ಮೈದಾ ಹಿಟ್ಟಿನಲ್ಲಿನೂ ಮಾಡ್ಕೋಬೋದು ರೀ. ನೋಡಿ, ಈ ರೀತಿ ಹಿಟ್ಟು ಏನಾಗಬೇಕು ರೀ, ಬೈಂಡ್ ಆಗಬೇಕು. ಇಲ್ಲ ನಿಮ್ದು ಇನ್ನೂ ಡ್ರೈ ಅನ್ಸಕತ್ತಿತ್ತಂದ್ರೆ ನೀವು ಇನ್ನೊಂದು ಸ್ಪೂನ್ ಆಗಷ್ಟು ತುಪ್ಪನ ಹಾಕೋರಿ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಗಟ್ಟಿಯಾಗಿಯೇ ಹಿಟ್ಟನ್ನು ಕಲಸ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ಚಪಾತಿ ಥರ ಮೆತ್ತ ಕಲಸ್ಬಾರ್ದು ರೀ, ಗಟ್ಟಿಯಾಗಿಯೇ ಹಿಟ್ಟನ್ನು ಕಲಸ್ಬೇಕು ಇದನ್ನು. ನೋಡಿ, ಈ ರೀತಿ ಗಟ್ಟಿಯಾಗಿಯೇ ಹಿಟ್ಟನ್ನು ಕಲಿಸಿ ತೊಗೋಬೇಕ್ರಿ. ಮೆತ್ತಗನು ಕಲಿಸ್ಬೇಡ್ರಿ ಮತ್ತು ಒಮ್ಮೆಲೂ ನೀರನ್ನು ಹಾಕಬೇಡ್ರಿ. ಈಗ ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಸ್ತೀನಿ ರೀ. ಈಗ ಈ ಹಿಟ್ಟು ನೆನೆಲಿ ರೀ, ಮುಚ್ಚಿ ಇಡ್ತೀನಿ. ಒಂದು 10 ನಿಮಿಷ ಈ ಹಿಟ್ಟನ್ನು ತೆಗೆದಿಡ್ತೀನಿ ರೀ. ಇದನ್ನು ಅನ್ಕತಕ ಸೈಡಿಗೆ ಇಡ್ತೀನಿ ರೀ. ಈಗ ಪಾಕ್ ಮಾಡ್ಕೊಳಕ್ಕೆ ನಾನು ಯಾವ ಬಟ್ಲೆ ಹಿಟ್ಟು ತೊಗೊಂಡಿನಲ್ರಿ, ಅದರಲ್ಲೇ ಒಂದು ಬಟ್ಲಾಗಷ್ಟು ಸಕ್ಕರೆಯನ್ನು ಹಾಕೋತಾ ಇದ್ದೀನಿ. ಒಂದು ಬಟ್ಲ ಮೇಲೆ ಒಂದು 3-4 ಸ್ಪೂನಾಗಷ್ಟು ಹಾಕೀನಿ ರೀ ನಾನು ನೀರು. ನೋಡಿರಿ, ಈಗ ಇದು ಸಕ್ಕರೆ ಕರಗಲ್ರಿ. ಈಗ ಜಿಲೇಬಿಗೆ ಅದು ಇರ್ತದಲ್ರಿ ಅಂಟಂಟು ಪಾಕ, ಆ ರೀತಿ ರೀ. ಅಲ್ಲಿವರೆಗೂ ನೋಡಿ, ಅಷ್ಟುವರೆಗೂ ಕುದಿಸ್ಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿ, ಸಕ್ಕರೆ ಎಲ್ಲ ಕರಗದ ಮೇಲೆ ಈ ರೀತಿ ನೋಡಿ ಕುದಿ ಬಂದ ಮೇಲೆ ನಾನು ಹೈ ಫ್ಲೇಮ್ನಲ್ಲಿ ಇಟ್ಟನೆ 4 ನಿಮಿಷ ಆಗಷ್ಟ ಕುದಿಸ್ಬಿಟ್ಟು ತೊಗೊಂಡಿನಿ ರೀ ನಾನು ನಿಮಗೆ. ನೋಡಿ, ಈಗ ಜಾಮೂನ ಜಿಲೇಬಿಗೆ ಗಟ್ಟಿ ಗಟ್ಟಿ ಪಾಕ ಮಾಡಿರ್ತೀವಲ್ರಿ, ಆ ರೀತಿ ಇರ್ಬೇಕು ನೋಡಿರಿ. ಆಲ್ಮೋಸ್ಟ್ ಇದು ಒಂದೆಳೆ ಪಾಕ ಥರನೇ ಬಂದಿರ್ತದೆ ನೋಡಿರಿ. ಇಲ್ಲಂದ್ರೂ ಈಗ ಜಿಲೇಬಿಗೆ ಎಷ್ಟು ಪಾಕ ಮಾಡಿರ್ತೀವಲ್ರಿ ಅಷ್ಟು ಮಾಡ್ರೂ ನಡೀತದೆ ನೋಡಿರಿ. ನೋಡಿ, ಸ್ವಲ್ಪನೇ ಇಷ್ಟನೇ ಈ ರೀತಿ ಪಾಕ ಬರ್ಬೇಕು ನೋಡಿರಿ. ಇಲ್ಲಾಂದ್ರೆ ನೀವು ಹೈ ಫ್ಲೇಮ್ನಲ್ಲಿ ಇಟ್ಟನೆ ಒಂದು 4 ನಿಮಿಷ ಕುದಿಸ್ಬಿಟ್ಟು ಆಫ್ ಮಾಡ್ಬೋದು, ನಡೀತದೆ ನಿಮಗೆ. ನೋಡಿರಿ, ಆ ಜಾಮೂನು ಜಿಲೇಬಿ ಥರ ಗಟ್ಟಿ ಪಾಕ ನಿಮಗೆ ನೋಡ್ರೂ ಗೊತ್ತಾಗ್ತದೆ ರೀ. ಇದಕ್ಕೆ ಫ್ಲೇವರ್ಗಾಗಿ 1/4 ಟೀ ಸ್ಪೂನಾಗಷ್ಟೇ ಏಲಕ್ಕಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಈಗ ಈ ಪಾಕವನ್ನು ಸೈಡಿಗೆ ತೆಗೆದಿಡೋಣ ಇದನ್ನು ಅನ್ಕತಕ. ನೋಡಿ, ಈಗ 10 ನಿಮಿಷ ಆಗ್ಯದ್ರಿ, ಹಿಟ್ಟನ್ನು ಚಂದಂಗೆ ನೆಂದದ. ಇನ್ನೊಂದು ಸ್ವಲ್ಪ ಇದನ್ನು ನಾದ್ಬಿಟ್ಟು ತೊಗೊಳ್ಳೋಣ ರೀ. ನೋಡಿ, ಇದೇ ರೀತಿಯೇ ಇರ್ಬೇಕು ರೀ. ಈಗ ಇದು ಹಿಟ್ಟು ಕರೆಕ್ಟಾಗಿ ರೆಡಿ ಆಗ್ಯದ್ರಿ. ನೋಡಿ, ಈಗ ಉಳ್ಳಿಗಳನ್ನ ಮಾಡ್ಕೋತೀನಿ ರೀ ನಾನು. ನೋಡಿರಿ, ಇನ್ನೊಂದು ಸ್ವಲ್ಪ ನಾದ್ಬಿಟ್ಟು ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ. ಅಂದರೆ ಒಂದೇ ಸೈಜದು ಮಾಡ್ಕೊ. ನೋಡಿರಿ, ನಾನು ಇವತ್ತು ಗೋಧಿ ಹಿಟ್ಟಿನ Khaja ಮಾಡಿ ತೋರಿಸ್ತಾ ಇದ್ದೀನಿ ರೀ ನಿಮಗೆ.
ನೋಡಿ, ಇವು 7 ಆಗ್ಯಾವ್ರಿ. ಬಟ್ ಒಂದು ಸಣ್ಣದಾಗ್ತದೆ, ಅದಕ್ಕೆ ಒಂದನ್ನು ತೊಗೊಂಡು ಉಳ್ಕಿದ್ದಕ್ಕೆಲ್ಲಕ್ಕೂ ಇನ್ನೊಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ಹಾಕಿಬಿಡ್ತೀನಿ ರೀ. ನಾನು ಆರನ್ನು ಮಾಡ್ತೀನಿ ನೋಡಿ. ಈಗ ಇದೇ ರೀತಿ ಹುಳಿಗಳನ್ನ ಮಾಡ್ಕೋತೀನಿ ನೋಡಿರಿ. ನೋಡಿ, ಚಪಾತಿ ಅಷ್ಟೇನು ದೊಡ್ಡ ಮಾಡ್ಕೊಂಡಿಲ್ಲ, ಅದಕ್ಕೆ ಸ್ವಲ್ಪ ಸಣ್ಣ ಸೈಜನ್ನು ತೊಗೊಂಡಿದ್ದೀನಿ. ಒಮ್ಮೆಲೆ ನೋಡಿರಿ ಈ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಉಳ್ದಿದ್ದನ್ನು ತೆಗೆದಿಡೋಣ್ರಿ, ಮುಚ್ಚಿಡೋಣ್ರಿ. ಹಿಟ್ಟು ಒಣಗಕ್ಕೆ ಬಿಡಬೇಡ್ರಿ, ಮುಚ್ಚಿನೇ ಇಡ್ರಿ. ಈಗ ಒಂದೊಂದನ್ನಾಗಿ ಗೋಧಿ ಹಿಟ್ಟು ಹಚ್ಕೊಂಡೇ ಗೋಧಿ ಹಿಟ್ಟನ್ನು ಹಚ್ಬಿಟ್ಟು ತೆಳುವಾಗಿ ಲಟ್ಟಿಸ್ಬಿಟ್ಟು ತೊಗೊಳೋಣ್ರಿ. ನೋಡಿ, ಇದನ್ನು ಫುಲ್ ತೆಳ್ಳಗೆ ಲಟ್ಸ್ಕೊಂಡೇ ತೊಗೋಬೇಕ್ರಿ ನೀವು. ನೋಡಿರಿ, ಈ ರೀತಿ ತೆಳುವಾಗಿನೇ ಲಟ್ಟಿಸ್ಬಿಟ್ಟು ತೊಗೊಂಡೇನಿ ನೋಡಿರಿ. ನೋಡಿ, ಈ ರೀತಿ ತೆಳು ಇರ್ಬೇಕು ರೀ. ಈಗ ಇದನ್ನು ಏನು ಮಾಡ್ತೀನಿ ರೀ, ಒಂದು ಪ್ಲೇಟಿಗೆ ಹಾಕ್ಕೊಂಡು ಉಳಿದಿದ್ದನ್ನು ಲಟ್ಸ್ಕೋತೀನಿ. ಮತ್ತು ಒಂದ್ರ ಮ್ಯಾಗ ಒಂದು ಅಂಟ್ಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಏನು ಮಾಡ್ತೀನಿ, ಹಿಟ್ಟನ್ನು ಹಾಕಿಬಿಟ್ಟು ಒಂದ್ರ ಮೇಲೆ ಒಂದು ಇಟ್ಟಿರ್ತೀನಿ ನೋಡಿರಿ. ಆರನ್ನು ಇದ್ರ ಮೇಲೆ ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕಿಬಿಟ್ಟು ಇಟ್ಟೀನಿ ರೀ. ಈ ಆರನ್ನು ತೆಳುವಾಗಿನೇ ಲಟ್ಟಿಸ್ಬಿಟ್ಟು ತೊಗೊಂಡೀನಿ ನೋಡಿ. ಒಬ್ಬೊಬ್ರು ಏನು ಮಾಡ್ತಾರೆ ರೀ, ಖಾಜಾಕ ತುಪ್ಪ ಮತ್ತು ಹಿಟ್ಟನ್ನು ಕಲಸ್ಬಿಟ್ಟು ತೊಗೋತಾರೆ ರೀ. ಬಟ್ ಅದು ಕಲಸಿದ್ದು ಉಳಿತಂದ್ರೆ ವೇಸ್ಟ್ ಆಗ್ತೈತಿ. ಅದಕ್ಕತ್ತೆ ಏನು ಮಾಡ್ತೀನಿ ನಾನೀಗ ತುಪ್ಪನ ನೋಡಿರಿ ಈ ರೀತಿ ಬ್ರಷ್ನಿಂದನೇ ಹಚ್ಕೊಳ್ದು, ಹಚ್ಚಿಬಿಟ್ಟು ಅದರ ಮೇಲೆ ಗೋಧಿ ಹಿಟ್ಟನ್ನೇ ನೋಡಿರಿ ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳೋದ್ರಿ. ಇದೇ ರೀತಿ ಅವು 6 ಎಲೆಗಳನ್ನ ಎಲ್ಲನೂ ಸೇಮ್ ಇದೇ ರೀತಿನೇ ಮಾಡ್ಕೊಳ್ಳೋದ್ರಿ. ಫಸ್ಟ್ ತುಪ್ಪ ಹಿಟ್ಟು ತುಪ್ಪ ಹಿಟ್ಟು ಇದೇ ರೀತಿ ಹಚ್ಕೋತ ಹೋಗೋದ್ರಿ ನೋಡಿ. ಒಂದೊಂದು ಈ ರೀತಿ ಹಿಂಗೆ ಮಾಡೋದ್ರಿಂದ ಅವು ಲೇಯರ್ ಲೇಯರಾಗಿ ಚೆನ್ನಾಗಿ ಬರ್ತಾವ್ರಿ. ನೀವು ತುಪ್ಪ ಇಲ್ಲ ತುಪ್ಪ ಬೇಡ ಅಂದ್ರೆ ಇಲ್ಲಿ ನೀವು ಎಣ್ಣೆನೂ ಹಚ್ಬೋದು ರೀ, ನಡೀತದೆ ನೋಡಿ. ಆದಷ್ಟು ಇವನ್ನ ತೆಳುವಾಗಿನೇ ಲಟ್ಸ್ಕೊರಿ, ಇದೇ ರೀತಿನೇ ಮಾಡ್ಬೇಕು ನೋಡಿರಿ. ಅದೇನಾಗ್ತದ, ಫಸ್ಟನೇ ಹಿಟ್ಟು ಮತ್ತು ತುಪ್ಪನ ಕಲಸ್ಬಿಟ್ಟು ಆ ಪೇಸ್ಟ್ ಥರ ಮಾಡಿ ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ತಾರೆ. ಬಟ್ ಅದು ಉಳೀತಂದ್ರೆ ಮತ್ತು ವೇಸ್ಟ್ ಆಗ್ತೈತಿ ತುಪ್ಪನೂ ಅಂತ ಹೇಳಿ ನಾನು ಇದೇ ರೀತಿ ತುಪ್ಪ ನೋಡಿ ಕಾಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಅದನ್ನು ಈ ರೀತಿ ತುಪ್ಪ ಮತ್ತು ಹಿಟ್ಟು ತುಪ್ಪ ಹಿಟ್ಟು ಈ ರೀತಿ ಹಚ್ಚಿನಿ ನೋಡಿರಿ. ನೋಡಿ, ಈ ರೀತಿ ಮಾಡ್ಬೇಕ್ರಿ. ತುಂಬಾ ಚೆನ್ನಾಗಿ ಲೇಯರ್ ಲೇಯರಾಗಿ Khaja ತುಂಬ ಚೆನ್ನಾಗಿ ಬರ್ತಾವೆ ನೋಡಿ. ಪಂಚಮಿ, ಉಂಡೆ, ಚಕ್ಕಲಿ, ಕರ್ದಂಟು, ಈಗ ಚಕ್ಲಿ ಚೂಡ ಅದೆಲ್ಲ ತಿಂದು ಬೇಜಾರಾಗಿರ್ತದೆ. ಈಗ ನೀವೇನು ಮಾಡಿರಿ, ರಕ್ಷಾಬಂಧನಕ್ಕೆ ಈ ರೀತಿ ಗೋಧಿ ಹಿಟ್ಟಿನಿಂದ ಖಜಾನ ಟ್ರೈ ಮಾಡಿ ನೋಡಿರಿ. ನೋಡಿ, ಎಲ್ಲ ಮಾಡ್ಕೊಂಡ್ಮೇಲೆ ಒಂದು ಸ್ವಲ್ಪನೇ ಭಾರ ಹಾಕಬಾರ್ದು ರೀ, ಸುಮ್ಮನೆ ಜಸ್ಟ್ ಲಟ್ಟಿಸ್ಬಿಟ್ಟು ತೊಗೋಬೇಕ್ರಿ ಅದನ್ನು. ನೋಡಿ, ಭಾರ ಹಾಕಿ ಲಟ್ಟಿಸ್ಬಾರ್ದ್ರಿ, ಅವೆಲ್ಲ ಮತ್ತು ಲೇಯರ್ ಲೇಯರ್ ಪದರ ಪದರಾಗಿ ಬಿಡ್ಬೇಕಂತ ಹೇಳಿನೇ ಈ ರೀತಿ ಹಿಟ್ಟು ಎಣ್ಣೆ ಹಿಟ್ಟು ಎಣ್ಣೆ ಹಚ್ಚಿರ್ತೀವಿ. ಲಾಸ್ಟ್ನೇ ಪದರಿಗೂ ನೋಡಿ ಈ ರೀತಿ ಹಚ್ಚಿಬಿಟ್ಟು ನೋಡಿ ಈ ರೀತಿ ಸ್ಪ್ರೆಡ್ ಮಾಡ್ಬೇಕ್ರಿ ಅದನ್ನು. ಈಗ ನೋಡಿ ಇದನ್ನು ರೋಲ್ ಮಾಡೋದ್ರಿ. ನೋಡಿ, ಈ ರೀತಿ ನೀಟಾಗಿ ಟೈಟಾಗಿ ಸುತ್ತರಿ ಅದನ್ನು.
ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಎಲ್ಲಿಯೂ ಏರ ಇದನ್ನ ಆಗ್ಲಾರ್ದಂಗೆ ಈ ರೀತಿ ನೀಟಾಗಿ ಸುತ್ತಿ ಬಿಟ್ಟು ತಗೋರಿ ನೀವು. ನೋಡಿ, ಈ ರೀತಿ ನೋಡಿರಿ, ನಾನು ಹೆಂಗೆ ನಿಮ್ಗೆ ಮಾಡೋದು ಕ್ಲಿಯರಂಗೆ ಕಾಣತ್ತಲ್ಲ ನೋಡಿ. ಈ ರೀತಿ ಸುತ್ತಿಬಿಟ್ಟು ಈಗ ಇದನ್ನು ಕಟ್ ಮಾಡಿಬಿಟ್ಟು ತೊಗೋಬೇಕ್ರಿ ಇದನ್ನು. ನೋಡಿ, ದಂಡಿದನ್ನು ಎರಡನ್ನು ಕಟ್ ಮಾಡಿಬಿಟ್ಟು ತೆಗಿತೀನಿ. ಅದನ್ನು ಹಾಗೇನೆ ಕರೆದ್ಬಿಟ್ಟು ತೊಗೊಂಡ್ರಿ. ನೋಡಿ, ಈಗ ಕಟ್ ಮಾಡ್ಕೋತೀನಿ ನೋಡಿರಿ. ನೋಡಿ, ಒಂದೇ ಸೈಜದ ಈ ರೀತಿ ನೀಟಾಗಿ ಕಟ್ ಮಾಡ್ಕೊರಿ. ನೋಡಿ, ನಿಮಗೆ ಲೇಯರ್ ಎಷ್ಟು ಚೆನ್ನಾಗಿ ಬಂದಾವ ಅಂತ ಹೇಳಿ ತೋರಿಸ್ತೀನಿ ನೋಡಿರಿ. ನೋಡಿ, ನಿಮಗೆ ನೋಡ್ರೆ ಗೊತ್ತಾಗತೈತ್ಲೆ ಎಷ್ಟು ಲೇಯರ್ ಲೇಯರ್ ಆಗಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ನೋಡಿ, ಈ ರೀತಿ ಕಟ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ಪ್ರೆಸ್ ಮಾಡಿ ಕೈಯಿಂದಲೇ ಮಾಡ್ಕೋಬೇಕ್ರಿ, ಇಲ್ಲಾಂದ್ರೆ ಸ್ವಲ್ಪ ಲಟ್ಟಿಸ್ಬಿಟ್ಟಾದ್ರೂ ತೊಗೋಬೇಕು. ಇಲ್ಲ ಹೀಗೆ ಡೈರೆಕ್ಟಾಗಿ ಎಣ್ಣೆಯಲ್ಲಿ ಹಾಕಿರಂದ್ರೆ ನೀವು ಎಲ್ಲ ಲೇಯರ್ ಏನು ಮಾಡ್ತಾವೆ ಎಣ್ಣೆ ಒಳಗೆ ಬಿಟ್ಕೊಂಡ್ಬಿಡ್ತಾವ್ರಿ ಅವು. ನೋಡಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ ಲೇಯರ್ಸ್ ಎಲ್ಲ. ಇದೇ ರೀತಿಯೇ ಪರ್ಫೆಕ್ಟಾಗಿಯೇ ಬರ್ಬೇಕು ರೀ ಅವ್ರು. ಮತ್ತು ಆದಷ್ಟು ಹಿಟ್ಟನ್ನು ಗಟ್ಟಿ ಕಲಸ್ ತಗೋರಿ, ಭಾಳ ಮೆತ್ತಗೆ ಕಲಸ್ಬಾರ್ದು ರೀ ಹಿಟ್ಟನ್ನು. ನೋಡಿ ನೋಡಿ, ಆಮೇಲೆ ಕಟ್ ಮಾಡಿಬಿಟ್ಟು ಈ ರೀತಿ ಪ್ರೆಸ್ ಮಾಡಿರಿ. ಇಲ್ಲಾಂದ್ರೆ ಇದ್ರ ಮೇಲೇ ಸ್ವಲ್ಪನೇ ಲಟ್ಟಿಸ್ಬಿಟ್ಟು ತೊಗೋಬೋದು ರೀ, ನಡೀತದೆ. ಇಲ್ಲ ಇಷ್ಟು ನೀಟಾಗಿ ಪ್ರೆಸ್ ಮಾಡ್ರಿ ಅಂದ್ರೆ ನೀವು ಏನಾಗಲ್ಲ, ಎಣ್ಣೆ ಒಳಗೆ ಅವು ಲೇಯರ್ ಬಿಟ್ಕೊಳ್ಳಲ್ಲ. ಇದನ್ನ ಯಾವ ರೀತಿ ಕಟ್ ಮಾಡಿರಲ್ಲ ಹಾಗೆ ಎಣ್ಣೆಯಲ್ಲಿ ಹಾಕಿಬಿಟ್ರೆ ಅವು ಲೇಯರ್ ಎಲ್ಲನೂ ಏನಾಗ್ತಾವೆ ರೀ, ಓಪನ್ ಆಗಿಬಿಡ್ತಾವೆ. ನೋಡಿ, ಇದೇ ರೀತಿಯೇ ಮಾಡ್ಕೋಬೇಕ್ರಿ. ನೋಡಿ, ಆಲ್ರೆಡಿ ಎಣ್ಣೆನೂ ಕೈಲಿಕ್ಕೆ ಇಟ್ಟೀನಿ ರೀ, ಎಣ್ಣೆನೂ ಚೆನ್ನಾಗಿ ಕಾಯ್ದದ. ನೋಡಿ, ನಿಮಗೆ ತೋರಿಸ್ತೀನಿ ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ Khaja ಬಂದವು ನೋಡಿರಿ. ಈಗ ಕರೆದ್ಬಿಟ್ಟು ತೊಗೊಂಡ್ರಿ. ನೋಡಿ, ಇದು ಲೇಯರ್ ಲೇಯರ್ ಇರ್ತದಲ್ಲ, ಆದಷ್ಟು ನೀವೇನು ಮಾಡ್ಬೇಕು, ಇದನ್ನು ಲೋ ಫ್ಲೇಮ್ದಲ್ಲಿಟ್ಟನೆ ಕರೆದ್ಬಿಟ್ಟು ತೊಗೋಬೇಕ್ರಿ. ಹೈ ಫ್ಲೇಮ್ದಲ್ಲಿ ನೋಡಬೇಡ್ರಿ, ಮೀಡಿಯಮ್ ಫ್ಲೇಮ್ ಸ್ವಲ್ಪ ಕರೆಕ್ಟ್ ಟೈಮ್ ತೊಗೋತದೆ ಇದು. ಎಲ್ಲ ಲೇಯರ್ನು ನೀಟಾಗಿ ಏನಾಗಬೇಕು ರೀ, ಅದು ಕರಿಬೇಕು. ಇಲ್ಲದ್ರೆ ಮೇಲೆ ಲೇಯರ್ ಅಷ್ಟೇ ಕರೆದು ಒಳಗೆ ಹಸಿ ಉಳಿಯೋ ಚಾನ್ಸ್ ಜಾಸ್ತಿ ಇರ್ತದೆ ರೀ ಇದು. ಆದಷ್ಟು ಲೋ ಫ್ಲೇಮ್ದಲ್ಲಿ ತಳ ದಿಪ್ಪಿರೋ ಕಡಾಯಿಯಲ್ಲಿನೇ ನೀಟಾಗಿ ಲೈಟ್ ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತಗೋರಿ, ನಡೀತದೆ. ನೋಡಿ, ನೀವು ಏನಾದರೂ ನೀಟಾಗಿ ಪ್ರೆಸ್ ಮಾಡಿದ್ದಿಲ್ಲ ಅಂದ್ರೆ ಎಣ್ಣೆಯಲ್ಲಿ ಹಾಕಿದ್ಮೇಲೆ ಇಮಿಡಿಯೇಟೇ ಏನಾಗ್ಬಿಡ್ತದೆ ರೀ, ಅದು ಲೇಯರ್ ಎಲ್ಲ ಓಪನ್ ಆಗಿಬಿಡ್ತದೆ ನೋಡಿರಿ. ಇಲ್ಲ ಕೈಯಿಂದ ಪ್ರೆಸ್ ಮಾಡಿರಿ, ಇಲ್ಲ ಸ್ವಲ್ಪ ಲಟ್ಟಿಸ್ಬಿಟ್ಟು ತಗೋರಿ, ನಡೀತದೆ. ನೋಡಿ, ಈ ರೀತಿ ಲೈಟ್ ಕಲರ್ ಬರೋವರೆಗೂ ಕರೆದ್ಬಿಟ್ರೆ ಸಾಕು. ಈಗ ನೋಡಿರಿ, ಇವು ಬಿಸಿ ಇರ್ತಾವಲ್ಲ, ಪಾಕ ಆರಿರ್ತದೆ. ಪಾಕನ ಸ್ವಲ್ಪನೇ ಲೈಟ್ ಬಿಸಿ ಮಾಡ್ಕೋಬೇಕು ಅಷ್ಟೇ. ನೋಡಿ, ಈಗ ಸ್ವಲ್ಪ ಲೈಟ್ ಬಿಸಿ ಆಗಕ್ಕೆ ಪಾಕನ್ನು ಇಟ್ಟಿನಿ ರೀ. ಈಗ ಇವನು ಬಿಸಿ ಬಿಸಿ ಏನಿರ್ತಾವಲ್ಲ, ಈಗ ಎಣ್ಣೆಯಲ್ಲಿ ತೆಗೆದ್ಮೇಲೆ ಈ ಪಾಕದಲ್ಲಿ ಹಾಕ್ಬಿಡ್ಬೇಕು ನೋಡ್ರಿ ಇದು. ನೋಡಿ ನೋಡಿ, ಈ ರೀತಿ ಪಾಕ ತುಂಬ ಬಿಸಿ ಅಲ್ರಿ, ಅಷ್ಟೇ ಲೈಟ್ ಬಿಸಿ. ಇವನ್ನೇನು ಎಣ್ಣೆಲಿ ತೆಗೆದು ಬಿಡ್ತೀವಲ್ಲ, ಡೈರೆಕ್ಟಾಗಿನೇ ಪಾಕಿಗೆ ಹಾಕ್ಬಿಡೋದ್ರಿ. ಅವಾಗ ಅದೇನಾಗ್ತದೆ, ಪಾಕ್ ಎಲ್ಲ ಲೇಯರ್ನು ಚೆನ್ನಾಗಿ ಏನು ಮಾಡ್ತದೆ, ಹೀರ್ಕೋತದೆ ರೀ.
ನೋಡಿ, ಈ ರೀತಿ ಹಾಕಿ ಅದನ್ನು ಪಾಕ್ನಲ್ಲಿ ನೀಟಾಗಿ ಏನು ಮಾಡೋಣ ರೀ, ಮಿಕ್ಸ್ ಮಾಡೋಣ. ಮೇಲೆ ಕೆಳಗೆ ಎಲ್ಲನೂ ಪಾಕ್ ಚೆನ್ನಾಗಿ ಅದ್ರ ಮೇಲೆ ಕೂಟು ಆಗಬೇಕು. ಆಮೇಲೆ ಆ ಪಾಕನ್ನು ಹೀರ್ಕೋಬೇಕ್ರಿ. ಅದನ್ನು ಈ ರೀತಿ ಎಲ್ಲ ಪಾಕ್ನಲ್ಲಿ ನೀಟಾಗಿ ಇದನ್ನು ಮಾಡಿಬಿಟ್ಟು ಇದನ್ನು 10 ನಿಮಿಷ ಹಾಗೆ ಬಿಡ್ಬೇಕು ರೀ. ನೋಡಿ, 10 ನಿಮಿಷ ಆಗ್ಯದ ನೋಡಿರಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ. ಈಗೆಲ್ಲ ಪಾಕ ಹೀರ್ಕೊಂಡಿರ್ತದೆ ರೀ. ನೋಡಿ, ನೀವು ಇದನ್ನು ಹೀಗೇನು ಸರ್ವ್ ಮಾಡ್ಬೋದು, ಅಥವಾ ಇದಕ್ಕೊಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕೋಬೋದು, ನಡೀತದೆ. ನೋಡಿ, ನಾ ಈಗ ಪ್ಲೇಟ್ನಾಗ ಎಷ್ಟು ಹಿಡಿಸ್ತಾವಲ್ಲ ಅಷ್ಟೇ ತೊಗೋತೀವಿ. ಈ ಒಂದು 3-4 ಉಳಿದ್ರೆ ಅಲ್ಲೇ ಕಡಾಯದಲ್ಲಿನೇ ಇರಲಿ ರೀ ಅನ್ಕತ. ನೋಡಿ, ಇದನ್ನು ಹೀಗೇನು ಸರ್ವ್ ಮಾಡ್ಬೋದು. ನಾನು ಒಂದು ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕೋತೇನೆ ರೀ. ಸ್ವಲ್ಪ ಕಾಜು ಮತ್ತು ಪಿಸ್ತಾನ ಈ ರೀತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇಲ್ಲ ಬೇಡ ಹಾಗೇ ಇರಲಿ ಅಂದ್ರೆ ನಡೀತದೆ, ನೀವು ಅದೇ ರೀತಿಯೂ ಸರ್ವ್ ಮಾಡ್ಬೋದು. ಎಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಟೇಸ್ಟಿಯಾಗಿರೋ ಗೋಧಿ ಹಿಟ್ಟಿನ Khaja ಈಗ ರೆಡಿ ಆಗ್ಯಾವ್ರಿ. ಈ ಬರೋ ರಕ್ಷಾಬಂಧನಕ್ಕೆ ಈ ಸ್ವೀಟನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇನ್ನೊಂದು ನೋಡಿರಿ, ನಿಮಗೆ ಕಟ್ ಮಾಡಿಬಿಟ್ಟು ತೋರಿಸ್ತೀನಿ ನೋಡಿರಿ. ನೋಡಿ, ಒಳಗಿನ ಎಲ್ಲ ಲೇಯರ್ನು ನೋಡಿರಿ ಎಷ್ಟು ಚೆನ್ನಾಗಿ ಸ್ವೀಟನ್ನು ಏನು ಮಾಡ್ಕೊಂಡದ ಅಬ್ಸಾರ್ಬ್ ಮಾಡ್ಕೊಂಡು ಈ ರೀತಿ ಪದರ ಪದರ ಆಗಿನೇ ಚೆನ್ನಾಗಿ ಬರ್ಬೇಕು ರೀ. ನೋಡಿ, ತಿನ್ನೋಕ್ಕೂ ಚೆನ್ನಾಗಿ ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಆದಷ್ಟು ಅದಕ್ಕೇ ಎಲೆಯನ್ನು ಅವು ಏನು ಚಪಾತಿ ಲಟ್ಸ್ಕೊತಿರ್ತೀವಲ್ಲ, ತುಂಬಾ ತೆಳುವಾಗಿಯೇ ಲಟ್ಸ್ಕೋಬೇಕು ರೀ. ನೋಡಿ, ಟೇಸ್ಟಿಯಾಗಿರುವಂಥ ಗೋಧಿ ಹಿಟ್ಟಿನ Khaja ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ.